Very good morning. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಏನಪ್ಪ ಅಂದರೆ ನಿನ್ನೆ sslc ಪರೀಕ್ಷೆ ಒಂದರ ಫಲಿತಾಂಶವನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರ sslc ಪರೀಕ್ಷೆ ಎರಡು, ಹೌದಾ, ಏನಪ್ಪ ಅಂದರೆ ಈ ಹಿಂದಿನ ಪುನರಾವರ್ತಿತ ರಿಪೀಟರ್ಸ್ ಅಂತ ಏನಿದಾರಲ್ಲ two thousand twenty three twenty four ಅವರು ಕಟ್ಟಲಿಕ್ಕೆ ಅವಕಾಶ ಇದೆ. ಆಮೇಲೆ two thousand twenty five exam ಒನ್ನ ಫಲಿತಾಂಶವನ್ನು ಉತ್ತಮಪಡಿಸಿಕೊಳ್ಳುವಂಥ ವಿದ್ಯಾರ್ಥಿಗಳು ಕಟ್ಟಲಿಕ್ಕೆ ಅವಕಾಶ ಇದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರ sslc ಪರೀಕ್ಷೆ ಎರಡಕ್ಕೆ ಪುನರಾವರ್ತಿತ ಮತ್ತು ಫಲಿತಾಂಶ ಉತ್ತಮಪಡಿಸಿಕೊಳ್ಳುವಂಥ ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಳ್ಳುವ ಕುರಿತು ಮಾರ್ಗಸೂಚಿ. ಎರಡು ಸಾವಿರದ ಇಪ್ಪತ್ತೈದರ sslc ಪರೀಕ್ಷೆ ಒಂದಕ್ಕೆ ನೋಂದಾಯಿಸಿಕೊಂಡು ಪರೀಕ್ಷೆಗೆ ಗೈರು ಹಾಜರಾದಂತಹ ಅಥವಾ ಏನೋ ಕೆಲವು ಎಕ್ಸಾಮ್ಸನ್ನು ಅಟೆಂಡ್ ಮಾಡಿ ಇನ್ನು ಕೆಲವು ಎಕ್ಸಾಮ್ಸನ್ನು ಅಟೆಂಡ್ ಮಾಡಲಿಕ್ಕೆ ಆಗದೇ ಇರುವಂಥ ಪೂರ್ಣಗೊಳಿಸದ not completed, ಹೌದಾ. ಆಮೇಲೆ ಹಿಂದಿನ ಸಾಲಿನಲ್ಲಿ ಅನು ಅನುತ್ತೀರ್ಣರಾದ ಹಾಗೂ ಫಲಿತಾಂಶ ಉತ್ತಮಪಡಿಸಿಕೊಳ್ಳುವ ಅಭ್ಯರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದರ ಮೇ ಮಾಹೆಯಲ್ಲಿ, ಹೌದಾ, ಮಾರ್ಚ್ ಮಾಹೆಯಲ್ಲಿ sslc ಪರೀಕ್ಷೆ ಎರಡನ್ನು ನಡೆಸಲಾಗುವುದು. ಈ ಹಿನ್ನೆಲೆಯಲ್ಲಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ, ಹೌದಾ. ಅದರಲ್ಲಿ ಮೊದಲನೇದು ಎರಡು ಸಾವಿರದ ಇಪ್ಪತ್ತ್ಮೂರರ ಪೂರಕ ಪರೀಕ್ಷೆಗೆ ನೋಂದಾಯಿಸಿದ್ದ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ sslc ಪರೀಕ್ಷೆ ಪೂರ್ಣಗೊಳಿಸದ not completed ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಒಂದಕ್ಕೆ ನೋಂದಾಯಿಸಿಕೊಂಡು ಗೈರು ಹಾಜರಾಗಿರುವ ಹಾಗೂ ಫಲಿತಾಂಶ ಉತ್ತಮಪಡಿಸಿಕೊಳ್ಳುವ ಅಭ್ಯರ್ಥಿಗಳನ್ನು ಶಾಲಾ ಮುಖ್ಯೋಪಾಧ್ಯಾಯರು ಮಂಡಳಿಯ ಎಚ್ ಟಿ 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 ಪಿ, ಹೌದಾ, H T T P S slash K S E E B dot Karnataka dot gov in ಏನಪ್ಪ ಅಂದರೆ ಇದೇನಪ್ಪ ಅಂದರೆ official website S S L ಸಿದು ಜಾಲತಾಣದ ಶಾಲಾ ಲಾಗಿನ್ ಮೂಲಕ ಪರೀಕ್ಷೆ ಎರಡಕ್ಕೆ ನೋಂದಣಿ ಮಾಡಲಾಗುವುದು ಮಾಡುವುದು, ಹೌದಾ. ನೋಡಿರಿ, ಕಂಪಲ್ಸರಿ ನೀವು ಏನು ರಿಸಲ್ಟ್ ನೋಡಲಿಕ್ಕೆ ಮರು ಎಣಿಕೆ, ಮರು ಮೌಲ್ಯಮಾಪನ, ಸ್ಕ್ಯಾನ್ಡ್ ಕಾಪಿ ನೀವು ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಮೊಬೈಲ್ನಲ್ಲಿ ಅಥವಾ ಕರ್ನಾಟಕ ಒನ್ ಆ್ಯಪ್ನಲ್ಲಿ ನಿಮಗೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಆದರೆ ಎಕ್ಸಾಮ್ ಟೂಗೆ ಮತ್ತು ಏನು ರಿಪೀಟರ್ಸ್ ರಿಜಿಸ್ಟ್ರೇಷನ್ಗೆ ನೀವು ಸ್ಕೂಲ್ ಹೆಡ್ ಮಾಸ್ಟರ್ನ ಹೋಗಿ ಭೇಟಿ ಆಗಲೇಬೇಕು, ಹೌದಾ. ಭೇಟಿ ಮಾಡಿ ಅವ್ರು ಏನು ಮಾಡ್ತಾರಪ್ಪ ಅಂದರೆ ಶಾಲಾ ಲಾಗಿನ್ನಲ್ಲಿ ಲಾಗಿನ್ ಆಗಿ, ಹೌದಾ, ಅಲ್ಲೊಂದು ಏನಪ್ಪ ಅಂದರೆ ಐಕಾನ್ ಇರುತ್ತೆ, registration for two thousand twenty five exam two ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ಎಂಟರ್ ರಿಜಿಸ್ಟರ್ ನಂಬರ್ ಅಂದ್ರೇನು ವಿದ್ಯಾರ್ಥಿ ಈಗೇನು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿರ್ಬೋದು, ಇಪ್ಪತ್ತ್ನಾಲ್ಕು ಆಗಿರ್ಬೋದು, ಇಪ್ಪತ್ತೈದು ಆಗಿರ್ಬೋದು, ಅವ್ರಿಗೊಂದು ರಿಜಿಸ್ಟರ್ ನಂಬರ್ ಇರುತ್ತೆ. ಆ ರಿಜಿಸ್ಟರ್ ನಂಬರನ್ನು ಎಂಟರ್ ಮಾಡೋ ಮೂಲಕ, ಹೌದಾ, ಪರೀಕ್ಷೆಗೆ ನೋಂದಾಯಿಸ್ಕೊಳ್ಳಿಕ್ಕೆ ಏನು ಅವಕಾಶ ಇದೆ. ಹಾಗಾದರೆ ಅಲ್ಲಿ ವಿದ್ಯಾರ್ಥಿಯ ವಿವರಗಳು, ವಿದ್ಯಾರ್ಥಿಯ ಹೆಸರು, ತಂದೆಯ ಹೆಸರು, ತಾಯಿಯ ಹೆಸರು, ಮಾಧ್ಯಮ, ದೈಹಿಕ ಸ್ಥಿತಿ, ಜನ್ಮ ದಿನಾಂಕ, ಪರೀಕ್ಷೆ ತೆಗೆದುಕೊಳ್ಳುತ್ತಿರುವಂಥ ಯಾವ ವಿಷಯಗಳು, ಎಲ್ಲ ವಿಷಯಗಳು, ಒಂದೇ ವಿಷಯನ ಎರಡು ಎಲ್ಲ ತೋರಿಸ್ತದೆ, ಹೌದಾ? ನಾವು ಬೇಕಾದಂಥ ಆಪ್ಷನ್ನ ಕ್ಲಿಕ್ ಮಾಡಿ ಉಳಿದೆಲ್ಲ ಸರಿಯಾಗಿದೆಯಾ ಅಂತ ನೋಡ್ಕೊಳ್ಬೇಕು. ಇದು ಯಾರಿಗೆ? Two thousand twenty five exam one ಬರೆದವ್ರಿಗೆ. ಇನ್ನು ಪುನರಾವರ್ತಿತ ಅಭ್ಯರ್ಥಿಗಳು ಏನಿದಾರಲ್ಲ, ಇವುಗಳಲ್ಲಿ ಯಾವುದೇ ಬದಲಾವಣೆ ಮಾಡಲಿಕ್ಕೆ, ಅಂದ್ರೇನು, ಈ ಮೇಲಿನ ಡೀಟೇಲ್ಸಲ್ಲಿ ಯಾವುದೂ ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಯಾರು? ಪುನರಾವರ್ತಿತ ಅಭ್ಯರ್ಥಿಗಳಿಗೆ. ಇನ್ನು ಫಲಿತಾಂಶ ಉತ್ತಮಪಡಿಸಿಕೊಳ್ಳುವ ವಿದ್ಯಾರ್ಥಿಗಳಿಗೆ ತಾವು ಇಚ್ಛಿಸುವ ವಿಷಯಗಳ ಪರೀಕ್ಷೆ ಪರೀಕ್ಷೆ ಬರೆಯಲು ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಲು ಅವಕಾಶ ಇರ್ತದೆ. ನಾನು ಗಣಿತ ಅಷ್ಟೇ ಬರಿತೀನಿ, ನಾನು ಇಂಗ್ಲೀಷ್ ಅಷ್ಟೇ ಬರಿತೀನಿ, ಹೌದಾ, ನಾನು ಹಿಂದಿ ಕಡಿಮೆ ಆಗಿದೆ ಹಿಂದಿ ಅಷ್ಟೇ ಬರಿತೀನಿ ಅನ್ನೋಂಥವ್ರು ಆ ಒಂದೇ ಎಕ್ಸಾಮನ್ನು ಕಟ್ಟಿ ನೀವು ನಿಮ್ಮ ಅಂಕಗಳನ್ನು ಹೆಚ್ಚಿಸ್ಕೊಳ್ಬಹುದು. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಪೂರಕ ಪರೀಕ್ಷೆ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದು ಅನುತ್ತೀರ್ಣಗೊಂಡ ವಿದ್ಯಾರ್ಥಿಗಳು ಹಾಗೂ ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಎಸ್ ಎಲ್ ಸಿ ಪರೀಕ್ಷೆ ಒಂದಕ್ಕೆ ನೋಂದಾಯಿಸಿಕೊಂಡು ಪೂರ್ಣಗೊಳಿಸದ not completed ಹಾಗೂ ಫಲಿತಾಂಶ ಉತ್ತಮಪಡಿಸಿಕೊಳ್ಳುವ ವಿದ್ಯಾರ್ಥಿಗಳ ಭಾವಚಿತ್ರ ಮತ್ತು ಸಹಿಗಳು ಮಂಡಳಿಯಲ್ಲಿ ಆಲ್ರೆಡಿ ಲಭ್ಯ ಇದ್ದಾವೆ. ಸದರಿ ವಿದ್ಯಾರ್ಥಿಗಳು ಈ ಪೂರಕ ಪರೀಕ್ಷೆಗೆ ನೋಂದಾಯಿಸಿಕೊಂಡಲ್ಲಿ ಪುನಃ ಇವರುಗಳ ಭಾವಚಿತ್ರ ಮತ್ತು ಸಹಿಯನ್ನು ಅಪ್ಲೋಡ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಮಂಡಳಿ ನಿಗದಿಪಡಿಸಿರುವ ಅಂತಿಮ ದಿನಾಂಕ ಸಾರ್ವತ್ರಿಕ ರಜಾ ದಿನಾಂಕವಾಗಿದ್ದರೆ ಅದರ ಮಾರನೇ ದಿನವನ್ನು ಕೊನೆಯ ದಿನಾಂಕ ಅಂತ ಪರಿಗಣಿಸಲಾಗ್ತದೆ, ಹೌದಾ? ಆಮೇಲೆ ಏನಪ್ಪ ಅಂದರೆ ಮಂಡಳಿ ಅಧಿಕಾರಿಗಳು ಉಸ್ತುವಾರಿ ನಿರ್ವಹಿಸುವ ಜಿಲ್ಲೆಗಳ ವಿವರಗಳನ್ನು ನೀಡಿದೆ. ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವಲ್ಲಿ ಏನೋ ಕಾಂಟ್ಯಾಕ್ಟ್ ಡೀಟೇಲ್ಸ್, ಫೋನ್ ನಂಬರ್ ಕೊಟ್ಟಿದ್ದಾರೆ, ಸಂಪರ್ಕಿಸ್ಬೋದು. ಅಥವಾ ಏನಪ್ಪ ಅಂದರೆ ಸಂಬಂಧಿಸಿದ ಶಾಲಾ ಮುಖ್ಯಸ್ಥರು ತಮ್ಮ ಜಿಲ್ಲೆಗೆ ಸಂಬಂಧಿಸಿದ ಅಧಿಕಾರಿಗಳ ಹೆಸರನ್ನು ಲಕೋಟೆಯ ಮೇಲೆ ತಪ್ಪದೆ ಬರಿಬೇಕು ಅಂತ ಕೇಳಿದ್ದಾರೆ. ಯಾರನ್ನ ರಿಜಿಸ್ಟರ್ ಮಾಡ್ತಿರಲ್ಲ ಅದನ್ನು ಕಳಿಸ್ಬೇಕಾಗ್ತದೆ ಬೋರ್ಡ್ಗೆ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಹಾಗೂ ವಿಭಿನ್ನ ಸಾಮರ್ಥ್ಯಗಳ ವಿದ್ಯಾರ್ಥಿಗಳಿಗೆ ಮಾತ್ರ ಪರೀಕ್ಷೆ ಎರಡಕ್ಕೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇದೆ. ಯಾರಿಗೆ? ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ವಿಭಿನ್ನ ಸಾಮರ್ಥ್ಯ, ವಿಭಿನ್ನ ಸಾಮರ್ಥ್ಯ ಪಿ ಎಚ್. ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದಕ್ಕೆ ನೋಂದಾಯಿಸಿಕೊಂಡು ಪೂರ್ಣಗೊಳಿಸದ not completed ವಿದ್ಯಾರ್ಥಿಗಳಿಗೆ ಮಾತ್ರ ಪರೀಕ್ಷೆ ಎರಡಕ್ಕೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ನೀಡಲಾಗಿದೆ. ರಿಪೀಟರ್ಸ್ ಕಟ್ಟಲೇಬೇಕು. ಇನ್ನು ಫಲಿತಾಂಶ ಉತ್ತಮಪಡಿಸಿಕೊಳ್ಳುವ ಪುನರಾವರ್ತಿತ ವಿದ್ಯಾರ್ಥಿಗಳು ಪಾವತಿಸಬೇಕಾದಂಥ ಪರೀಕ್ಷಾ ಶುಲ್ಕ ನೋಡ್ರಿ. ಫಲಿತಾಂಶ ಉತ್ತಮಪಡಿಸಿಕೊಳ್ಳುವ ಅಥವಾ ಪುನರಾವರ್ತಿತ ವಿದ್ಯಾರ್ಥಿಗಳು ಪಾವತಿಸಬೇಕಾಗಿರುವಂಥ ಪರೀಕ್ಷಾ ಶುಲ್ಕದ ವಿವರಗಳು: ಒಂದು ವಿಷಯಕ್ಕೆ ನಾಲ್ಕುನೂರ ಇಪ್ಪತ್ತೇಳು ರೂಪಾಯಿ, ಎರಡು ವಿಷಯಕ್ಕೆ ಐದುನೂರ ಮೂವತ್ತೆರಡು ರೂಪಾಯಿ, ಮೂರು ಅಥವಾ ಮೂರಕ್ಕಿಂತ ಮೇಲ್ಪಟ್ಟು ಏಳ್ನೂರ ಹದಿನಾರು ರೂಪಾಯಿ. ಇನ್ನು ಆನ್ಲೈನ್ ಪರೀಕ್ಷಾ ಅರ್ಜಿಯನ್ನು ನೋಂದಾಯಿಸಲು ಹಾಗೂ ಬ್ಯಾಂಕ್ಗೆ ಪರೀಕ್ಷಾ ಶುಲ್ಕ ಪಾವತಿಸಲು ನಿಗದಿಪಡಿಸಿರುವಂಥ ದಿನಾಂಕಗಳು ನೋಡ್ರಿ. ಮಂಡಳಿಯ ಜಾಲತಾಣದ ಶಾಲಾ ಲಾಗಿನ್ ಮೂಲಕ ವಿದ್ಯಾರ್ಥಿಗಳ ಮಾಹಿತಿಯನ್ನು ಅಪ್ಲೋಡ್ ಮಾಡಲು ಪ್ರಾರಂಭ ದಿನಾಂಕ ಯಾವತ್ತಪ್ಪ ಅಂದರೆ ಇವತ್ತು ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು, ಇವತ್ತಿನಿಂದ ಪ್ರಾರಂಭ ಆಗ್ತದೆ. ಇನ್ನು ಮಂಡಳಿ ಜಾಲತಾಣದ ಶಾಲಾ ಲಾಗಿನ್ ಮೂಲಕ ವಿದ್ಯಾರ್ಥಿಗಳ ಶಾ ಮಾಹಿತಿಯನ್ನು ಅಪ್ಲೋಡ್ ಮಾಡಲು ನಿಗದಿಪಡಿಸಿದ ಅಂತಿಮ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದು, ಹೌದಾ? ಒಂದು ವಾರ ಇದೆ, ಭಾಳ ಏನಿಲ್ಲ.
ಮಂಡಳಿ ಜಾಲತಾಣದ ಶಾಲಾ ಲಾಗಿನ್ ಮೂಲಕ ವಿದ್ಯಾರ್ಥಿಗಳ ಪರೀಕ್ಷಾ ಶುಲ್ಕದ ಚಲನ್ ಮುದ್ರಿಸಿಕೊಳ್ಳಲು ನಿಗದಿಪಡಿಸಿದಂಥ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಕ್ರಮ ಸಂಖ್ಯೆ ಮೂರರಂತೆ ಚಲನ್ ಮುದ್ರಿಸಿಕೊಂಡು ಬ್ಯಾಂಕ್ಗೆ ಜಮಾ ಮಾಡಲು ನಿಗದಿಪಡಿಸಿದಂಥ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಇನ್ನು ಪರೀಕ್ಷೆಗಳ ಪರೀಕ್ಷಾ ಶುಲ್ಕವನ್ನು ಪಾವತಿಸಲು ಮತ್ತು ಆನ್ಲೈನ್ನಲ್ಲಿ ಅಭ್ಯರ್ಥಿಗಳ ವಿವರಗಳನ್ನು ನೋಂದಾಯಿಸಲು ಮೇಲೆ ನಿಗದಿಪಡಿಸಿದಂಥ ದಿನಾಂಕದ ನಂತರ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಲು ಅವಕಾಶ ಇರೋದಿಲ್ಲ. ಇತರೆ ಶಾಲೆಯ ವಿದ್ಯಾರ್ಥಿಗಳ ಅರ್ಜಿಗಳನ್ನು ಯಾವುದೇ ಕಾರಣಗಳಿಂದ ತಮ್ಮ ಶಾಲೆಯ ಮುಖೇನ ಸಲ್ಲಿಸುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ನಿಮ್ಮ ಸ್ಕೂಲ್ ಹುಡುಗರನ್ನ ಅಷ್ಟೇ ಕಟ್ಸ್ಕೊಡ್ರಿ, ಬೇರೆ ಶಾಲೆ ಹುಡುಗರನ್ನ ಕಟ್ಸ್ಕೋ ಗೋಜಿಗೆ ಹೋಗಬ್ಯಾಡ್ರಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಒಂದರಲ್ಲಿ ಪೂರ್ಣಗೊಳಿಸದ not completed ಹಾಗೂ ಫಲಿತಾಂಶ ಉತ್ತಮಪಡಿಸಿಕೊಳ್ಳುವ ಮತ್ತು ಪುನರಾವರ್ತಿತ ಅಭ್ಯರ್ಥಿಗಳು ಛಾಯಾಚಿತ್ರ ಮರುಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಿದಲ್ಲಿ ಫಲಿತಾಂಶಕ್ಕೆ ಕಾಯದೆ ಎರಡು ಸಾವಿರದ ಇಪ್ಪತ್ತೈದರ ಎಸ್ ಎಲ್ ಸಿ ಪರೀಕ್ಷೆ ಎರಡಕ್ಕೆ ನಿಗದಿತ ದಿನಾಂಕದೊಳಗೆ ದಿನಾಂಕದೊಳಗೆ ನೋಂದಾಯಿಸಿಕೊಳ್ಳುವುದು ಕಡ್ಡಾಯವಾಗಿರ್ತದೆ. ಶಾಲಾ ಮುಖ್ಯಸ್ಥರು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳ ಶುಲ್ಕವನ್ನು ಮಂಡಳಿ ಜಾಲತಾಣದ ಶಾಲಾ ಲಾಗಿನ್ನಲ್ಲಿ ಚಲನ್ ಜನರೇಟ್ ಮಾಡಿಕೊಂಡು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಜಮಾ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡರ ವೇಳಾಪಟ್ಟಿಯನ್ನು ಮಂಡಳಿ ಜಾಲತಾಣದಲ್ಲಿ ಪ್ರಕಟಿಸಲಾಗಿದ್ದು ಡೌನ್ಲೋಡ್ ಮಾಡಿಕೊಳ್ಳಲು ತಿಳಿಸಲಾಗಿದೆ. ನಾನು ಆಲ್ರೆಡಿ ನಿಮ್ಗೆ ಮಾಡಿದ್ದೀನಿ ಅಂದರೆ ಪಟ್ಟಿಯನ್ನು ಹಾಕಿದ್ದೀನಿ. ಇನ್ನು ನಿಮಗೇನಾದರೂ ಡೌಟ್ಸ್ ಇದ್ದರೆ ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಅಥವಾ ಹತ್ತಿರದ ಜಿಲ್ಲೆಗೆ ಏನು ಕಾಂಟ್ಯಾಕ್ಟ್ ನಂಬರ್ಸ್ ಕೊಟ್ಟಿದ್ದಾರೆ, ಹೌದಾ? ಅಯ್ಯೂಬ್ ಪಾಷಾ ಅನ್ನೋರ್ದಿದೆ, ಆಮೇಲೆ ನರೇಂದ್ರ ಕುಮಾರ್ ಅನ್ನೋರ್ದಿದೆ, ಅನಿತಾ ಆಹಾರ್ ಅನ್ನೋರ್ದಿದೆ, ಉಮ್ರಾಣಿ ಅನ್ನೋರ್ದಿದೆ, ಜಯ ರಾಮಡು ಅಂತ ಅನ್ನೋರ್ದಿದೆ, Gayatri Devi, Somashekar K K R, Muralidhar Lokesham, ಹೌದಾ? ಇವರ ಏನಪ್ಪ ಅಂದರೆ ಸಹಾಯವಾಣಿ ಅವರ ಜಿಲ್ಲೆಯನ್ನು ಕೊಡಲಾಗಿದೆ. ಆಮೇಲೆ ಪ್ರತಿ ಏನಪ್ಪ ಅಂದರೆ ಶೈಕ್ಷಣಿಕ ಜಿಲ್ಲೆಗೆ ಬೇರೆ ಬೇರೆ ವ್ಯಕ್ತಿಗಳನ್ನು, ಅಂದರೆ ಏನು ಈಗ ಬೆಳಗಾವಿ, ಚಿಕ್ಕೋಡಿ, ವಿಜಯಪುರ, ಬಾಗಲಕೋಟೆ ನಾಲ್ಕು ಜಿಲ್ಲೆಗಳ ಸೇರಿಸಿ ಜಯರಾಮಡು ಸಹಾಯಕ ನಿರ್ದೇಶಕರು ಏನು ಮಾಡ್ತಾರಪ್ಪ ಅಂದರೆ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇನ್ನು ಈ ಅಧಿಸೂಚನೆಯಲ್ಲಿ ವಿವರಿಸಿರುವ ಎಲ್ಲ ಅಂಶಗಳನ್ನು ಮನನ ಮಾಡಿಕೊಂಡು ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದಕ್ಕೆ ಗೈರು ಹಾಜರಾದ ವಿದ್ಯಾರ್ಥಿಗಳು ಅಥವಾ ಪೂರ್ಣಗೊಳಿಸಲಾಗಿಲ್ಲದ not completed ವಿದ್ಯಾರ್ಥಿಗಳು ಅಥವಾ ಫಲಿತಾಂಶ ಉತ್ತಮಪಡಿಸಿಕೊಳ್ಳುವ ವಿದ್ಯಾರ್ಥಿಗಳು ಹಾಗೂ ಪುನರಾವರ್ತಿತ ಅಭ್ಯರ್ಥಿಗಳ ಪೋಷಕರ ಗಮನಕ್ಕೆ ಈ ಎಲ್ಲ ಮಾಹಿತಿಗಳನ್ನು ತಂದು ಎರಡು ಸಾವಿರದ ಇಪ್ಪತ್ತೈದರ ಮೇ ಮಾಹೆಯ ಪರೀಕ್ಷೆ ಎರಡರ ನಿಗದಿತ ಸಮಯದೊಳಗೆ ನೋಂದಾಯಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗಲು ತಿಳಿಸಲಾಗಿದೆ. ಪರೀಕ್ಷೆ ಎರಡರ ನೋಂದಾವಣಿ ಅಥವಾ ನೋಂದಣಿ ಇತ್ಯಾದಿ ವಿಷಯಗಳ ಕುರಿತು ಯಾವುದೇ ಮಾಹಿತಿ ಪಡೆಯಲು ಕೆಳಕಂಡ ಸಹಾಯವಾಣಿ ಸಂಖ್ಯೆಗಳಿಗೆ ಕರೆ ಮಾಡಬಹುದಾಗಿರ್ತದೆ. ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಮೂರು ಒಂದು ಸೊನ್ನೆ ಸೊನ್ನೆ ಏಳು ಐದು ಅಥವಾ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಮೂರು ಒಂದು ಸೊನ್ನೆ ಸೊನ್ನೆ ಏಳು ಆರು ಈ ಸಂಖ್ಯೆಗಳಿಗೆ ಕಾಲ್ ಮಾಡಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಪರಿಹರಿಸ್ಕೊಳ್ಬೋದು. ಹಾಗಾದ್ರೆ ಇಲ್ಲಿವರೆಗೂ ಪರೀಕ್ಷೆ ಎರಡರ ಏನಪ್ಪ ಅಂದರೆ ಶುಲ್ಕ, ಪರೀಕ್ಷೆ ಎರಡರ ಶುಲ್ಕ ನಾನು ಹೇಳಿದ್ನಲ್ಲ, ಒಂದು ಪೇಪರ್ಗೆ ನಾಲ್ಕುನೂರ ಇಪ್ಪತ್ತೇಳು ರೂಪಾಯಿ, ಎರಡು ವಿಷಯಕ್ಕೆ ಐದುನೂರ ಮೂವತ್ತೆರಡು ರೂಪಾಯಿ, ಮೂರು ಅಥವಾ ಮೂರಕ್ಕಿಂತ ಮೇಲ್ಪಟ್ಟು ಏಳ್ನೂರ ಹದಿನಾರು ರೂಪಾಯಿ. ಈ ಅಮೌಂಟನ್ನು ಕಟ್ಟೋದ್ರ ಮೂಲಕ ನಾವೇನು ಮಾಡ್ಬೋದು ಅಂದರೆ ಪರೀಕ್ಷೆ ಎರಡಕ್ಕೆ ನೋಂದಾಯಿಸ್ಕೊಳ್ಬೋದು ಅಂತ ಹೇಳ್ತಾ, ಆದಷ್ಟು S S L C ಪರೀಕ್ಷೆ ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಇದನ್ನು ಶೇರ್ ಮಾಡಿರಿ, ಹೌದಾ? ನಿಮ್ಗೆ ಗೊತ್ತಿರುವಂಥ ಗುಂಪುಗಳಲ್ಲೂ ಶೇರ್ ಮಾಡಿರಿ ಅಂತ ಹೇಳ್ತಾ, thank you, thank you so much.